ಅಯ್ಯೋ, ಲೇಟ್ ಆಗೋಯ್ತಲ್ಲ ಅಂತ ವಾಚ್ ನೋಡ್ಕೊಂಡ. ಸಮಯ ರಾತ್ರಿ 12:10 ಆಗಿತ್ತು. ಬೇಗ ಮನೆಗೆ ಹೋಗಬೇಕು, ಮನೆ ಸೇರ್ಕೊಂಡ್ಬಿಡ್ಬೇಕು ಅಂತ ಜೋರಾಗಿ ಬೈಕ್ ಓಡಿಸ್ಕೊಂಡು ಪಟ್ಟಣದಿಂದ ಹಳ್ಳಿ ಕಡೆಗೆ ಬರ್ತಾ ಇದ್ದ. ಅದು ಅಡ್ಡ ರಸ್ತೆ ಮೂಲಕ. ಹಾಗೆ ಬರ್ತಿದ್ದ ಸಂತೋಷನ್ಗೆ ಬೈಕ್ ಯಾಕೋ ಮುಂದಕ್ಕೆ ಹೋಗ್ತಿಲ್ಲ ಅನ್ನಿಸ್ತು. ಇಳಿದು ಟೈರ್ ಚೆಕ್ ಮಾಡ್ದ. ಹಿಂದೆಗಡೆ ಚಕ್ರ ಪಂಚರ್ ಆಗಿತ್ತು. ಥೂ, ಈ ಹಾಳಾದ ನನ್ನ ಮಗನ ಬೈಕು ಈಗಲೇ ಪಂಚರ್ ಆಗಬೇಕಿತ್ತ ಅಂತ ಬೈಕೊಂಡು, ಸರಿ ಏನು ಮಾಡೋಕ್ಕಾಗತ್ತೆ ಅಂತ ಬೈಕನ್ನು ತಳ್ಕೊಂಡು ಮುಂದಕ್ಕೆ ಸಾಗ್ದ. ಇನ್ನು ಅವ್ನು ಹೋಗ್ಬೇಕಿದ್ದ ಹಳ್ಳಿ 4-5 ಕಿಲೋಮೀಟರ್ ಇತ್ತು. ಟೌನಿಂದ ಊರಿಗೆ ಬರೋಕ್ಕಿದ್ದಿದ್ದು ಒಂದೇ ಅಡ್ಡದಾರಿ, ಸುತ್ತಲೂ ತೋಪುಗಳು, ರಸ್ತೆ ಬದೀಲಿ ದೊಡ್ಡ ದೊಡ್ಡ ಆಲದ ಮರಗಳು. ಆ ಮರದಲ್ಲಿ ಬಾವುಲಿ ಶಬ್ದ ಅಂತೂ ಎದೆಲಿ ನಡ್ಕ ಹುಟ್ಟಿಸ್ತಿತ್ತು. ತುಂಬ ಭಯಾನಕವಾಗಿರುತ್ತೆ ಆ ದಾರಿ. ರಾತ್ರಿ ಹೊತ್ತು ರಸ್ತೆಲಿ ಹೋಗುವಾಗ ಸ್ವಲ್ಪ ಭಯ ಪಟ್ಟರು ಸಾಕು, ಎದೆನೇ ನಿಂತು ಹೋಗುತ್ತೆ. ಅಷ್ಟು ಭಯ ಹುಟ್ಟಿಸುತ್ತೆ ಆ ಮಾರ್ಗ. ಸಂತೋಷ ಸಿಟಿ ಹುಡುಗ, ತನ್ನ ಅಜ್ಜಿ ಮನೆಗೆ ಹಳ್ಳಿಲಿರೋಕ್ಕೆ ಅಂತ ಬಂದಿದ್ದ. ಅವನಿಗೆ ರಾತ್ರಿ ಹೊತ್ತು ಸಿನಿಮಾ ನೋಡೋ ಹುಚ್ಚು. ಹಳ್ಳಿಲಿ ಸಿನಿಮಾ ಹೇಗೆ ನೋಡೋದು ಅಂತ ಪಕ್ಕದ ಟೌನ್ಗೆ ಹೋಗಿ ಸಿನಿಮಾ ನೋಡ್ತಿದ್ದ. ಅಜ್ಜಿ ಮನೇಲಿ ಎಲ್ಲರೂ ಬೇಡ ಅಂದರೂ ಅವನು ಯಾರ ಮಾತು ಕೇಳಿಸ್ಕೊಳ್ತಿರ್ಲಿಲ್ಲ. ಸಿನಿಮಾ ನೋಡೋಕೆ ಆಗಾಗ ಬರ್ತಿದ್ದ. ಇವತ್ತು ಪೊಲೀಸರು ಪಟ್ಟಣದಲ್ಲಿ ಬೈಕ್ ನಿಲ್ಲಿಸಿ ಯಾರು ಏನು ಅಂತ ಕೇಳಿ ಸಮಯ ವ್ಯರ್ಥ ಮಾಡಿದ್ರು. ಅದರಿಂದಲೇ ಅವನಲ್ಲಿಂದ ಹೊರಡೋದು ಲೇಟಾಗಿದ್ದು. ಅದೇ ಸಮಯಕ್ಕೆ ಬೈಕ್ ಬೇರೆ ಪಂಚರ್ ಆಗಿತ್ತು. ಹಾಗೆ ಸಂತೋಷ ಬೈಕ್ ತಳ್ಕೊಂಡು ಅದೇ ರಸ್ತೆ ಅಕ್ಕಪಕ್ಕ ನೋಡದೆ ಬರೀ ಮುಂದೆ ನೋಡ್ಕೊಂಡು ಬರ್ತಾ ಇದ್ದ. ಆ ಹಳ್ಳಿಯವರು ಅವನಿಗೆ ಅದೇ ಹೇಳಿದ್ರು ಕೂಡ, ಅಕ್ಕಪಕ್ಕ ಹಿಂದೆ ತಿರುಗಿ ನೋಡಬೇಡ ಅಂತ. ಅವನು ಅದನ್ನು ಗಮನದಲ್ಲಿಟ್ಕೊಂಡು ಸ್ವಲ್ಪ ಭಯ ಆದರೂ ಧೈರ್ಯದಿಂದಲೇ ಒಬ್ಬನೇ ಬರ್ತಾ ಇದ್ದ. ದಾರಿಲಿ ಒಂದು ಸಣ್ಣ ಕೆರೆ, ಅದು ಎರಡು ಊರಿನ ಮಧ್ಯೆ. ಆ ಕೆರೆನ ದಾಟಿದ್ರೆ ಅಲ್ಲಿಂದ ಇವನ ಊರಿಗೆ 2 ಕಿಲೋಮೀಟರ್ ಅಷ್ಟೇ. ಯಪ್ಪ, ಈ ಹಾಳಾದ ಪೊಲೀಸರು ತಡೀದಿದ್ದರೆ ಇಷ್ಟೊತ್ತಿಗೆ ಮನೆ ಸೇರ್ಕೊಳ್ತಿದ್ದೆ. ಅದ್ರ ಜೊತೆಗೆ ಬೈಕ್ ಬೇರೆ ಸರಿಯಾದ ಟೈಮಲ್ಲಿ ಕೈ ಕೊಡ್ತು. ಎಲ್ಲ ನನ್ನ ಕರ್ಮ ಅಂತ ಗೊಣಕೊಂಡು ಆ ಕಟ್ಟೆ ಮೇಲೆ ಬರ್ತಾ ಇದ್ದ. ತುಂಬಿದ ಕೆರೆ, ಕೆರೆಯಲ್ಲಿ ಕಪ್ಪೆಗಳು ಒಡ್ಕೊಳ್ತಾ ಇದ್ವು. ಆ ಕೆರೆ ಗಾಳಿ ಚಳಿ ಹುಟ್ಟಿಸ್ತಾ ಇತ್ತು. ಚಳಿಗೆ ನಡುಗ್ತಾ ಹಾಗೆ ಬರ್ತಾ ಇದ್ದ. ಇದ್ದಕ್ಕಿದ್ದಂತೆ ಸ್ವಲ್ಪ ದೂರದಲ್ಲಿ ಯಾರೋ ಕಟ್ಟೆ ಮೇಲೆ ನಿಂತಂತೆ ಕಾಣಿಸ್ತು. ಯಾರೋ ಇರ್ಬೋದು ಅಂತ ಸುಮ್ಮನೆ ಹಂಗೆ ಮುಂದಕ್ಕೆ ಹೋದ. ದೂರದಿಂದ ಕೂದಲು ಗಾಳಿಗೆ ಹಾರಾಡ್ತಿತ್ತು ಕಾಣಿಸ್ತು. ಯಾರೋ ಹೆಂಗಸು ಅನ್ಕೊಂಡ. ಯಾರೋ ಅಂತ ನೋಡೋಕೆ ಹತ್ರ ಬರ್ತಿದ್ದ ಹಾಗೆ ಆ ಹೆಂಗಸು ಕೆರೆಗೆ ಹಾರೇ ಬಿಟ್ಲು. ಮುಳುಗ್ ಹೋಗ್ತಾ ಇದ್ಲು. ಇವನದನ್ನ ನೋಡಿ, ಅಯ್ಯೋ ಪಾಪ, ಯಾರೋ ಕೆರೆಗೆ ಹಾರ್ಬಿಟ್ರು, ಸಾಯೋದಕ್ಕೆ ಬಿಡಬಾರ್ದು, ಕಾಪಾಡಬೇಕು ಅಂತ ಬೈಕ್ ನಿಲ್ಲಿಸಿ ಕೆರೆ ಹತ್ರ ಹೋದ. ಇನ್ನೇನು ಕೆರೆಗೆ ಎಗರಬೇಕು ಅನ್ನೋಷ್ಟರಲ್ಲಿ ಹಿಂದೆಯಿಂದ ಯಾರೋ ಕೈ ಹಿಡಿದು ಅವನನ್ನ ಮೇಲೆ ಕೇಳ್ಕೊಂಡ್ರು. ಯಾರು ಅಂತ ಹಿಂತಿರುಗಿ ನೋಡ್ದ. ಅದು ಭಯದಿಂದ ಒಬ್ಬ ಮುದುಕ, ಬಿಳಿ ಅಂಗಿ, ಪಂಚೆ ಹುಟ್ಟಿದ್ದ. ಯೋ ತಾತ, ಕೈ ಬಿಡಪ್ಪ, ಯಾರೋ ಪಾಪ ಹೆಂಗಸು ನೀರಲ್ಲಿ ಮುಳುಗೋಗ್ತಿದ್ದಾಳೆ, ಕಾಪಾಡಬೇಕು ಅಂದ ಸಂತೋಷ. ಆ ತಾತ ನಗುತ್ತಾ, ಬೇಡ ಪಾಪ, ಅವಳು ಮುಳುಗಿದ್ರೂ ಅವಳಿಗೇನೂ ಆಗಲ್ಲ ಅಂತ ಹೇಳಿ ಬೈಕ್ ಹತ್ರ ಕರ್ಕೊಂಡು ಬಂದ. ಅಯ್ಯೋ ತಾತ, ಏನು ಹೇಳ್ತಾ ಇದೀಯ ನೀನು, ಪಾಪ ಕಾಪಾಡ್ತೀನಿ ಬಿಡು ಅಂದ. ಏಯ್, ದೊಡ್ಡವನು ಹೇಳ್ತಾ ಇದ್ದೀನಿ, ಅರ್ಥ ಆಗಲ್ವ ನಿನಗೆ, ಬಾ ಇಲ್ಲಿಂದ ಹೋಗೋಣ ಅಂತ ಮುದುಕ ಗದರ್ದ. ಸಂತೋಷನಿಗೆ ಮುದುಕನ ಧ್ವನಿ ಕೇಳಿ ಸ್ವಲ್ಪ ಭಯ ಆಯಿತು. ಸುಮ್ಮನೆ ಬೈಕ್ ತಳ್ಕೊಂಡು ಮುಂದಕ್ಕೆ ಬಂದ.
ಮುದ್ಕ ಕೂಡ ಜೊತೆಲೇ ಬರ್ತಿದ್ದ. ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗಿ ಬರ್ತಾ ಇದೀಯಾ ಅಂತ ಮುದ್ಕ ಕೇಳ್ದ. ಫಿಲಮ್ಗೆ ಹೋಗಿ ಬರ್ತಾ ಇದ್ದೀನಿ ಅಂದ ಸಂತೋಷ. ರಾತ್ರಿ ಹೊತ್ತು ಈ ದಾರಿಲಿ ಒಂಟಿಯಾಗಿ ಓಡಾಡಬಾರ್ದು ಅಂತ ಮನೇಲಿ ಹೇಳಿಲ್ವಾ ನಿನಗೆ ಅಂತ ಮುದ್ಕ ಕೇಳ್ದ. ಹೇಳಿದ್ರು, ನಾನೇ ಕೇಳಿಲ್ಲ ಬಂದೆ ಅಂದ ಸಂತೋಷ. ಹಾಗೆ ಮಾತಾಡ್ಕೊಳ್ತಾ ಸ್ವಲ್ಪ ದೂರ ಕೆರೆ ಕಟ್ಟೆ ಬಿಟ್ಟು ಸ್ಮಶಾನದವರೆಗೂ ಬಂದರು. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸಂತೋಷನ್ಗೆ ಆ ಮುದ್ಕನ ಧ್ವನಿ ಕೇಳಿಸ್ಲೇ ಇಲ್ಲ. ಎಲ್ಲೋದ ಅಂತ ಹಿಂತಿರುಗಿ ನೋಡ್ದ, ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಅಯ್ಯೋ, ಎಲ್ಲಿ ಹೋಗ್ಬಿಟ್ಟ ಈ ಮುದ್ಕ ಅಂತ ಭಯದಿಂದ ಇವನು ಹಾಗೆ ಮುಂದಕ್ಕೆ ಬಂದ. ಇನ್ನೇನು ಹಳ್ಳಿ 1 ಕಿಲೋಮೀಟರ್ ಎನ್ನುವಾಗ ಬೀದಿ ದೀಪಗಳು ಕಾಣಿಸ್ತು. ಅದು ದೂರದಿಂದ. ಸ್ವಲ್ಪ ಧೈರ್ಯ ಬಂತು. ಸಂತೋಷನ್ಗೆ ತುಂಬ ಸುಸ್ತಾಗಿತ್ತು. ಬೈಕನ್ನು ಪಕ್ಕಕ್ಕೆ ನಿಲ್ಲಿಸಿ ಜೇಬಿನ ಸಿಗರೇಟ್ ತೆಗೆದು ಬಾಯಲ್ಲಿಟ್ಕೊಂಡ. ಬೆಂಕಿ ಹಚ್ಚಿ ಸೇರ್ತಾ ಬೈಕ್ ಮೇಲೆ ಕೂತ್ಕೊಂಡ. ಯಾರ ಹೆಂಗಸು? ನೀರಲ್ಲಿ ಯಾಕೆ ಮುಳುಗಿದ್ಲು? ಆ ಮುದ್ಕ ಯಾರು? ನನ್ನ ಕೈ ಹಿಡ್ದು ಯಾಕೆ ಎಳ್ದ? ಹೀಗೆ ಏನೇನೋ ಯೋಚನೆ ಮಾಡ್ತಿದ್ದ. ಅಷ್ಟರಲ್ಲಿ ಯಾರೋ ವ್ಯಕ್ತಿ ಟಾರ್ಚ್ ಹಾಕ್ಕೊಂಡು ಊರ ಕಡೆಯಿಂದ ಇವನಿದ್ ಕಡೆಗೆ ಬರ್ತಾಯಿದ್ರು. ಹತ್ರ ಬಂದವರು, ಯಾಕಪ್ಪ ಇಲ್ಲಿ ಇಷ್ಟೊತ್ತಲ್ಲಿ ಅಂತ ಕೇಳ್ದ. ಇಲ್ಲೇ ಫಿಲಮ್ಗೆ ಹೋಗಿದ್ದೆ, ಮನೆಗೆ ಹೋಗ್ತಿದ್ದೆ ಅಣ್ಣ ಅಂದ. ಸರಿ, ಮೊದಲು ಮನೆಗೆ ಹೋಗು. ನೀವೆಲ್ಲಿ ಹೋಗ್ತಿದ್ರ ಅಣ್ಣ ಅಂದ ಸಂತೋಷ. ಇಲ್ಲೇ ತೋಟದಲ್ಲಿ ಮಿಷಿನ್ ನೀರು ಎತ್ತಿದ್ಯೋ ಇಲ್ವೋ ನೋಡೋಕೆ ಹೋಗ್ತಿದ್ದೆ ಅಂದ ವ್ಯಕ್ತಿ. ಸಂತೋಷ ಸುಮ್ಮನಿರ್ದೆ, ಅಣ್ಣ ಆ ಕೆರೆಗೆ ಯಾರೋ ಹೆಂಗಸ ಹಾರದ್ಲು, ಕಾಪಾಡಕ್ಕೆ ಅಂತ ಹೋದೆ, ಇನ್ನೇನು ನೀರಿಗೆ ಇಳಿಬೇಕು ಅನ್ನೋಷ್ಟರಲ್ಲಿ ಯಾರೋ ಮುದ್ಕ ನನ್ನನ್ನು ತಡೆದ ಅಂದ. ಅದಕ್ಕೆ ಆ ವ್ಯಕ್ತಿ, ಏ ಅದು ಹೆಂಗ್ಸಲ್ಲ ಕಣೋ, ನೀನು ತುಂಬ ಅದೃಷ್ಟವಂತ, ಅವಳು ಪಕ್ಕದೂರಿನ ಹೆಂಗಸು, 10 ವರ್ಷ ಆಯಿತು ಸತ್ತು, ಅದೇ ಕೆರೆಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ಲು. ರಾತ್ರಿ ಹೊತ್ತು ಯಾರಾದರೂ ಕಾಣಿಸಿದ್ರೆ ಅವ್ರನ್ನ ಜೊತೆ ಕರ್ಕೊಂಡು ಹೋಗೋದಕ್ಕೆ ಹಾಗೆ ನೀರಲ್ಲಿ ಮುಳುಗೋ ಥರ ನಾಟಕ ಮಾಡ್ತಿರ್ತಾಳೆ, ನಿಂದು ಒಳ್ಳೆ ಟೈಮು, ಬದುಕುಳ್ದೆ ಅಂದ. ಸಂತೋಷನ್ಗೆ ಅದನ್ನು ಕೇಳಿಸ್ಕೊಂಡು ಎದೆ ನಿಂತು ಹೋದಂಗಾಯ್ತು. ಮತ್ತೆ ಆ ಮುದ್ಕ ಯಾರು ಅಂದ. ಆ ಯಪ್ಪ ನಮ್ಮೂರವನೇ, ಮೊದಲನೇ ಸಲ ಆ ಥರ ಅವಳು ರಾತ್ರಿ ಹೊತ್ತು ನೀರಿಗೆ ಬಿದ್ದದನ್ನು ನೋಡಿ ಕಾಪಾಡೋಕೆ ಹೋಗಿ ಅವಳ ಕೈಯಲ್ಲಿ ಸತ್ತವನು ಅಂದ. ಅಯ್ಯೋ, ಇಷ್ಟೊತ್ತು ದೆವ್ವಗಳ ಜೊತೆ ನಾನು ಇದ್ದಿದ್ದು ಅಂತ ಭಯದಿಂದ ಪ್ರಶ್ನೆ ಮಾಡ್ದ. ಸರಿ ಸರಿ, ಮೊದಲು ಇಲ್ಲಿಂದ ಮನೆಗೆ ಹೋಗು ಅಂದ ವ್ಯಕ್ತಿ. ಸಂತೋಷನ್ಗೆ ಕೈಕಾಲು ನಡುಗ್ತಾ ಇತ್ತು. ಪಂಚರ್ ಆಗಿದ್ದ ಬೈಕನ್ನೇ ಸ್ಟಾರ್ಟ್ ಮಾಡಿಕೊಂಡು ಜೋರಾಗಿ ಆ ಜಲ್ಲಿಕಲ್ಲಿನ ರಸ್ತೆಯಲ್ಲಿ ಬರ್ತಾ ಇದ್ದ. ಭಯಕ್ಕೆ ಇವನ್ ಕೈಕಾಲು ನಡುಗೋಕೆ ಶುರುವಾಯಿತು. ಬೆವರೆಳಿತಾ ಇತ್ತು. ಸುತ್ತಲೂ ಏನೋ ವಿಚಿತ್ರ ಶಬ್ದಗಳು. ಬೈಕ್ ಹಾದಿ ತಪ್ಪಿ ಯಾರೋ ಹಿಂದೆಯಿಂದ ತಳೆದಂತಾಯಿತು. ಬ್ರೇಕ್ ಎಷ್ಟು ಒತ್ತಿದ್ರೂ ಬೈಕ್ ನಿಲ್ಲಿಲ್ಲ. ರಸ್ತೆ ಪಕ್ಕದಲ್ಲಿದ್ದ ಹಾಳು ಬಿದ್ದಿದ್ದ ಆಳವಾದ ಬಾವಿಗೆ ಬೈಕ್ ಸಮೇತ ಬಿದ್ದ. ಜೋರಾಗಿ ಅಯ್ಯೋ ಅಂತ ಕಿರುಚ್ದ. ಕೊನೆಯದಾಗಿ ನಿಶಬ್ದ.